ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇದಕ್ಕಿದಂಥ ಅವರೆಬೇಳೆಯಿಂದ ಏನೇ ಒಂದು ರೆಸಿಪಿ ಮಾಡಿದ್ರೂ ಒಂದು ವಿಶೇಷವಾದಂಥ ರುಚಿ ಖಂಡಿತ ಇರುತ್ತೆ. ಹಾಗೆ ಇದಕ್ಕಿದಂಥ ಅವರೆಬೇಳೆಯಿಂದ ಮಾಡಿದಂಥ ಆ ರೆಸಿಪಿಗಳು ಬಹಳ ಉತ್ತಮವಾಗಿರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಇದಕ್ಕಿದಂಥ ಅವರೆಬೇಳೆನ ಉಪಯೋಗಿಸಿ ಅಕ್ಕಿ ರೊಟ್ಟಿನ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಬಹಳ ಸೊಗಸಾದ ರೆಸಿಪಿ, ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ. ನೀವು ಸಹ ಈ ಒಂದು ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತಿಳ್ಕೊಬೋದು. ಇದಕ್ಕಿದಂಥ ಅವರೆಬೇಳೆ ಅಕ್ಕಿ ರೊಟ್ಟಿ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಕುಕ್ಕರ್ನ ಸ್ಟವ್ ಮೇಲಿಟ್ಟು ಕುಕ್ಕರ್ಗೀಗ ಅರ್ಧ ಕಪ್ ಅಳತೆಯ ಇದಕ್ಕಿದಂಥ ಅವರೆಬೇಳೆನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಅವರೆಬೇಳೆನ ಬೇಯಿಸೋದಕ್ಕೋಸ್ಕರ ಒಂದು ಕಪ್ ಅಳತೆಯ ನೀರನ್ನು ಹಾಕಿ ಸರಿಸುಮಾರು ಇನ್ನೂರೈವತ್ತು ಎಮ್ ಎಲ್ನಷ್ಟು ಬೇಳೆ ಬೇಯೋದಕ್ಕೆ ಬೇಳೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ಹಾಕಬೇಕಾಗತ್ತೆ. ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಸಾಕಾಗತ್ತೆ. ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಒಂದು ವಿಸಲ್ ಕೂಗಿಸ್ಕೊಂಡು ಬೇಳೆನ ಬೇಯಿಸ್ಕೋಬೇಕಾಗತ್ತೆ. ಇದಕ್ಕಿರೋ ಬೇಳೆ ಆಗಿರೋದ್ರಿಂದ ಮೊದಲೇ ತುಂಬ ಸಾಫ್ಟಾಗಿರುತ್ತೆ. ಒಂದು ವಿಸಲಲ್ಲಿ ಖಂಡಿತ ಬೇಳೆ ಬೇಯುತ್ತೆ. ಈಗಿಲ್ಲಿ ಕುಕ್ಕರು ಒಂದು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೇವೆ. ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕುಕ್ಕರು ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಈಗಿಲ್ಲಿ ಮತ್ತೊಂದು ಬಟ್ಲನ್ನ ತೊಗೊಂಡಿದ್ದೇವೆ. ಬಟ್ಲಿಗೆ ಈ ರೀತಿ ಕಟ್ ಮಾಡಿದಂಥ ಎರಡು ಈರುಳ್ಳಿಗಳನ್ನ ಹಾಕಿ ಈರುಳ್ಳಿನ ಇದೇ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಯಾಕೆಂದರೆ ಕಲಿಸ್ಬೇಕಾರದು ನೀಟಾಗಿ ಪದರ ಪದರ ಬಿಟ್ಕೊಳ್ಳುತ್ತೆ. ಹಾಗೆ ತಾವಿಲ್ಲಿ ನೋಡ್ತಾ ಇದ್ದರೆ ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿನ ಈ ರೀತಿ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥದ್ದು. ಖಾರ ತಮ್ಮ ಇಚ್ಛಾನುಸಾರ ಏರುಪೇರು ಮಾಡ್ಕೋಬೋದು. ನಾವಿಲ್ಲಿ ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿನ ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಅಕ್ಕಿ ರೊಟ್ಟಿ ಅಲ್ವಾ, ಸ್ವಲ್ಪ ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಜೊತೆಗೆ ಎರಡು ಟೇಬಲ್ ಸ್ಪೂನಷ್ಟು ತುರಿದಂಥ ಕ್ಯಾರೆಟ್ ತುರಿ, ಇನ್ನು ಅರ್ಧ ಇಂಚಷ್ಟು ಹಸಿ ಶುಂಠಿನ ತುರಿದು ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಸಬ್ಬಕ್ಕಿ ಸೊಪ್ಪು ಸ್ವಲ್ಪ, ಜೊತೆಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಈ ಸಮಯದಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕಾಗತ್ತೆ. ನಾವಿಲ್ಲಿ ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಆಗಲೇ ಇದಕ್ಕಿಂತ ಅವರೆ ಬೇಳೆ ಬೇಯೋದಕ್ಕೂ ಸ್ವಲ್ಪ ಉಪ್ಪು ಹಾಕಿದ್ವಿ, ನೋಡಿಕೊಂಡು ಉಪ್ಪನ್ನು ಬಳಸ್ಕೊಳ್ಳಿ. ಈಗ ಇದೆಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮೊದಲೇ ಹೇಳಿದಾಗೆ ಈ ರೀತಿ ಕಲಿಸ್ಬೇಕಾದ್ರೆ ಈರುಳ್ಳಿ ಪದರ ಪದರವಾಗಿ ಬಿಟ್ಕೊಳ್ಳುತ್ತೆ. ಹೀಗಿಲ್ಲಿ ನೋಡ್ತಾ ಇದ್ದೀರಲ್ಲ, ನೀಟಾಗಿ ಈ ರೀತಿಯಾಗಿ ಎಲ್ಲ ಪದಾರ್ಥನೂ ಚೆನ್ನಾಗಿ ಬೆರೆಯೋ ಹಾಗೆ ಕಲಸಾಯಿತು. ಈ ಸಮಯದಲ್ಲಿ ಕುಕ್ಕರು ಸಹ ತಣ್ಣಗಾಗಿರುತ್ತೆ.
ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಹಿತ್ಕಿದಂಥ ಅವರೆ ಬೇಳೆ ಸಹ ಬಹಳ ಚೆನ್ನಾಗಿ ಬೆಂದಿದೆ. ಈಗ ಬೆಂದು ಬಿಸಿಯಾಗಿರ್ತಕ್ಕಂಥ ಬೇಳೆ ಹಾಗೆ ಬಿಸಿನೀರನ್ನು ಈರುಳ್ಳಿ ಮತ್ತೆಲ್ಲ ಪದಾರ್ಥಗಳನ್ನ ಕಲಸಿದ್ವಲ್ಲ ಆ ಬಟ್ಲಿಗೆ ಹಾಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪದಾರ್ಥಗಳು ಬೆರಿಬೇಕು. ಈ ರೀತಿಯಾಗಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ ನಂತರ ಈಗಿಲ್ಲಿ ಎರಡು ಕಪ್ ಅಳತೆಯ ಅಕ್ಕಿ ಹಿಟ್ಟನ್ನು ಬಟ್ಲಿಗೆ ಹಾಕೋಬೇಕಾಗತ್ತೆ. ನಾವಿಲ್ಲಿ ಮನೆಯಲ್ಲೇ ತಯಾರು ಮಾಡಿದಂಥ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈ ರೀತಿ ಎರಡು ಕಪ್ ಅಳತೆಯ ಅಕ್ಕಿ ಹಿಟ್ಟನ್ನು ಹಾಕಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರಿಬೇಕು. ರೊಟ್ಟಿ ತಟ್ಟೋದಕ್ಕೆ ಯಾವ ಅದಕ್ಕೆ ಹಿಟ್ಟು ಸಿದ್ಧವಾಗಬೇಕೋ ಆ ಅದಕ್ಕೆ ಸಿದ್ಧ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗಾಗಲೇ ನಾವು ಸಾಕಷ್ಟು ಬಿಸಿನೀರನ್ನು ಹಾಕಿದ್ದೇವೆ. ನೋಡ್ಕೊಳ್ಳಿ, ಇನ್ನೂ ಹೆಚ್ಚುವರಿ ನೀರು ಬೇಕಾದರೆ ಮೊದಲೇ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ತಯಾರು ಮಾಡಿಟ್ಕೊಂಡು ಬಿಸಿನೀರನ್ನೇ ಹಾಕೋಬೇಕಾಗತ್ತೆ. ಈಗ ಬಟ್ಲಿಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಬಿಸಿನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕಾಗತ್ತೆ. ಒಮ್ಮೆಲೆ ಹೆಚ್ಚು ನೀರು ಹಾಕಕ್ಕೆ ಹೋಗಬೇಡಿ. ಖಂಡಿತ ಇಲ್ಲಿ ಪದಾರ್ಥಗಳು ನೋಡ್ತಾ ಇದ್ದರೆ ತಮಗೆ ತಿಳಿತಾ ಇರ್ಬೋದು, ಈ ಅಕ್ಕಿ ರೊಟ್ಟಿ ಬಹಳ ಸೊಗಸಾದಂಥ ರುಚಿನ ಪಡೆದಿರುತ್ತೆ. ಏಕೆಂದರೆ ಯೂಸ್ ಮಾಡಿರ್ತಕ್ಕಂಥ ಮಸಾಲ ಪದಾರ್ಥಗಳು ಅಷ್ಟು ಚೆನ್ನಾಗಿದೆ. ಮೆಣಸಿನ್ಕಾಯೆಲ್ಲ ಹಾಕಿರೋದ್ರಿಂದ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ರೀತಿ ಹೇಳ್ಬೇಕಂದ್ರೆ ಹಾಗೆ ರೊಟ್ಟಿನೇ ತಿನ್ಬೋದು, ಯಾವುದೇ ಕಾಂಬಿನೇಷನ್ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ಏನಾದ್ರು ಇದಕ್ಕಿದ್ದ ಬೇಳೆ ಸಾರು ಅಥವಾ ಸಾಂಬಾರು ಜೊತೆಗೆ ತಿಂದ್ರಂತೂ ಇನ್ನೂ ಸೂಪರಾಗಿರುತ್ತೆ. ನೋಡೋಣಂತೆ ಕಂಪ್ಲೀಟ್ ಕಲಸಿ ರೊಟ್ಟಿನ ತಟ್ಟಿದ ಮೇಲೆ ಯಾವ ರೀತಿಯಾಗಿ ರೊಟ್ಟಿ ಸಿದ್ಧವಾಗಿರುತ್ತೆ ಅಂತ. ಈಗಿಲ್ಲಿ ರೊಟ್ಟಿ ತಟ್ಟೋದಕ್ಕೆ ಯಾವ ಹದಕ್ಕೆ ಬೇಕೋ ಅದಕ್ಕೆ ನೀರನ್ನು ಹಾಕಿ ಹಿಟ್ಟನ್ನು ಕಲಸಾಯಿತು. ಸರಿಸುಮಾರು ಒಂದು ಕಾಲು ಕಪ್ ಅಳತೆಯ ನೀರನ್ನು ಉಪಯೋಗಿಸಿದ್ವಿ. ಮೊದಲಿಗೆ ಬೇಳೆ ಬೇಯಿಸಬೇಕಾದ್ರೆ ಒಂದು ಕಪ್ಪು ನೀರನ್ನು ಹಾಕಿದ್ವಿ. ತದನಂತರ ಕಲಸ್ಕೊಳ್ಳೋದಕ್ಕೋಸ್ಕರ ಕಾಲು ಕಪ್ ಅಳತೆಯ ನೀರನ್ನು ಹಾಕಿರೋದು. ಈಗ ಸಿದ್ಧವಾದಂಥ ಈ ಒಂದು ಹಿಟ್ಟಿಂದ ಒಂದು ರೊಟ್ಟಿ ತಟ್ಟೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಉಂಡೆನ ಕಟ್ಟಬೇಕಾಗತ್ತೆ. ನೋಡಿ, ಈ ಥರ ಕೈ ತುಂಬ ಉಂಡೆನ ತಗೊಂಡು ನೀಟಾಗಿ ಕಟ್ಟಬೇಕಾಗತ್ತೆ. ಈ ಒಂದು ಸೈಜಲ್ಲಿ ಉಂಡೆನ ಸಿದ್ಧ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡ್ಕೊಳ್ಳಿ, ಅದೇನು ಇಂಥ ಸೈಜು ಅಂಥ ಸೈಜಲ್ಲೇ ಮಾಡಬೇಕು, ಇಷ್ಟೇ ಉಂಡೆ ಕಟ್ಟಬೇಕಂತೇನಿಲ್ಲ. ತಮ್ಮ ಇಚ್ಛಾನುಸಾರ ಎಷ್ಟು ದಪ್ಪ ಬೇಕಾದರೂ ಉಂಡೆ ತೊಗೊಂಡು ಯಾವ ರೀತಿ ಬೇಕಾದ್ರೂ ಅಕ್ಕಿ ರೊಟ್ಟಿನ ತಟ್ಟಿ ಸಿದ್ಧ ಮಾಡ್ಕೋಬೋದು. ರೊಟ್ಟಿ ತಟ್ಟೋದಕ್ಕೋಸ್ಕರ ಒಂದು ಶೀಟನ್ನು ತೊಗೊಂಡಿದ್ದೀವಿ. ತಾವು ಬೇಕಿದ್ರೆ ಬಾಳೆ ಎಲೆ ಮೇಲೂ ನೀಟಾಗಿ ತಟ್ಕೋಬೋದು. ಮೊದಲಿಗೆ ಶೀಟ್ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಎಣ್ಣೆನ ಬಳ್ಕೋಬೇಕು. ಹಾಗೆ ಸಿದ್ಧ ಮಾಡಿದಂಥ ಉಂಡೆನ ಪೇಪರ್ ಮೇಲೆ ಇಟ್ಟು ನೀಟಾಗಿ ರೊಟ್ಟಿ ಆಕಾರಕ್ಕೆ ತಟ್ಕೋಬೇಕಾಗತ್ತೆ. ತಟ್ಟಬೇಕಾದ್ರೆ ಸ್ವಲ್ಪ ಕೈಗೆ ಎಣ್ಣೆನ ಮೆತ್ಕೊಂಡು ತದನಂತರ ತಟ್ಟಿ, ಆಗ ಕೈಗೂ ಅಂಟೋದಿಲ್ಲ, ಶೀಟ್ಗೂ ಅಂಟೋದಿಲ್ಲ.
ನಾವು ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ, ಕೆಲವು ಸೊಪ್ಪು ಈ ರೀತಿ ಪದಾರ್ಥಗಳನ್ನೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಮಂದನೇ ಬರುತ್ತೆ. ತೀರಾ ತೆಳ್ಳಗಂತೂ ತಟ್ಟೋದಕ್ಕಾಗೋದಿಲ್ಲ. ಆದರೂ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತೆಳ್ಳಗೆ ತಟ್ಕೊಂಡ್ರೆ ಉತ್ತಮ. ನೋಡ್ತಾ ಇದ್ದೀರಲ್ಲ, ಬಹಳ ಸುಲಭವಾಗಿ ಯಾವ ರೀತಿಯಾಗಿ ಅಕ್ಕಿ ರೊಟ್ಟಿನ ತಟ್ಕೊಂಡಿದ್ದೀವಿ ಅಂತ. ಬನ್ನಿ ಆಗಿದ್ರೆ ಈಗ ಅಕ್ಕಿ ರೊಟ್ಟಿನ ಕಾವಲಿ ಮೇಲೆ ಹಾಕಿ ಬೇಯಿಸ್ಕೊಳ್ಳೋಣ. ಅದಕ್ಕೂ ಮೊದಲು ಇನ್ನೊಂದು ರೀತಿ ಯಾವ ರೀತಿ ಅಕ್ಕಿ ರೊಟ್ಟಿನ ತಟ್ಬೋದು ಅಂತ ನೋಡ್ಕೊಳ್ಳೋರಂತೆ. ನೋಡಿ, ರೊಟ್ಟಿನ ತಟ್ಟೋದಕ್ಕೆ ಬರಲ್ಲ ಅಂತಕ್ಕಂಥವ್ರು ಈ ರೀತಿಯಾದಂಥ ಒಂದು ಪೇಪರ್ನ ಉಪಯೋಗಿಸಿ ಮಾಡ್ಬೋದು. ಇದು ಬಂದು ಬೇಕಿಂಗ್ ಪೇಪರ್ ಅಂತ ಹೇಳ್ತಾರೆ. ಅಥವಾ ನೀವು ಬಾಳೆ ಎಲೆ ಮೇಲೂ ಇದೇ ರೀತಿಯಾಗಿ ಮಾಡ್ಕೋಬೋದು. ಮೊದಲಿಗೆ ಎಣ್ಣೆನ ಹಾಕಿ ತದನಂತರ ನೋಡಿಕೊಂಡು ಉಂಡೆನ ಇಟ್ಟು, ಜೊತೆಗೆ ಇದೇ ರೀತಿಯಾದಂಥ ಮತ್ತೊಂದು ಪೇಪರ್ನು ಮೇಲಿಟ್ಟು, ಇದೇ ರೀತಿಯಾದಂಥ ಮತ್ತೊಂದು ಪೇಪರ್ಗೂ ಮೇಲೆ ಸ್ವಲ್ಪ ಎಣ್ಣೆನ ಸವರಿ, ತದನಂತರ ಉಂಡೆ ಮೇಲಿಟ್ಟು, ಈಗ ಮೇಲೆ ಒಂದು ತಟ್ಟೆನ ಇಟ್ಟು ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ನೋಡ್ತಾ ಇದ್ದೀರಲ್ಲ, ಎಷ್ಟು ಸೊಗಸಾಗಿ ಅಕ್ಕಿ ರೊಟ್ಟಿನ ಈ ರೀತಿ ತಟ್ಟೆ ಮೂಲಕ ಪ್ರೆಸ್ ಮಾಡಿ ಒತ್ಕೋಬೋದು ಅಂತ. ತಟ್ಟೋದಕ್ಕೆ ಬರಲ್ಲ ಅನ್ನೋರಿಗೆ ಈ ರೀತಿಯಾದಂಥ ಒಂದು ಕ್ರಮ ಬಹಳ ಸೂಕ್ತವಾಗಿರುತ್ತೆ. ಬನ್ನಿ ಆಗಿದ್ರೆ ಈ ರೊಟ್ಟಿನ ಬೇಯಿಸ್ಕೊಳ್ಳೋಣ. ಈಗ ಈಗ ಇಲ್ಲಿ ಅಕ್ಕಿ ರೊಟ್ಟಿನ ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಹೆಂಚನ್ನು ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಇಲ್ಲಿ ಅಕ್ಕಿ ರೊಟ್ಟಿನ ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಕಾವಲಿನ ಬಿಸಿ ಮಾಡ್ಕೊಂಡಿದ್ದೀವಿ. ಈಗ ಬಿಸಿಯಾದಂಥ ಕಾವಲಿ ಮೇಲೆ ಸ್ವಲ್ಪ ಎಣ್ಣೆನ ಹಾಕಬೇಕಾಗತ್ತೆ. ಎಣ್ಣೆನ ಹಾಕಿ ನಾವು ರೊಟ್ಟಿನೇನು ತಟ್ಟಿಟ್ಟಿದ್ವಲ್ಲ ಆ ಶೀಟನ್ನೇ ಕಾವಲಿ ಮೇಲೆ ಹಾಕಬೇಕು. ಒಂದು ಎರಡರಿಂದ ಮೂರು ಸೆಕೆಂಡ್ ಬಿಟ್ಟು ಪೇಪರ್ನ ಹಾಕ್ಬೋದು ಅಥವಾ ಎಲೆನ ಹಾಕ್ಬೋದು, ತೆಗಿಬೇಕಾಗತ್ತೆ. ಈಗ ಬೇಯ್ತಾ ಇರ್ತಕ್ಕಂಥ ಅಕ್ಕಿ ರೊಟ್ಟಿ ಮೇಲೆ ಸ್ವಲ್ಪ ಎಣ್ಣೆನ ಹಾಕಬೇಕು. ತಮ್ಮ ಇಚ್ಛಾನುಸಾರ ಎಣ್ಣೆನ ಹಾಕ್ಕೋಬೋದು. ಈ ರೀತಿ ಎಣ್ಣೆನೂ ಹಾಕಾದ ನಂತರ ನಾವೊಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸಬೇಕಾಗತ್ತೆ. ಮೀಡಿಯಂ ಫ್ಲೇಮ್ನಲ್ಲಿ ಎರಡು ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ ಎ ಡಿ ಇ ಹೇರಳವಾಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಯಾಕೆಂದರೆ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹಾಗೆ ಹೆಚ್ಚಿನ ಕೊಲೆಸ್ಟ್ರಾಲ್ ಅಂಶ ಇರೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಇದು. ಈಗಿಲ್ಲಿ ಎರಡು ನಿಮಿಷಗಳ ಕಾಲ ಲಿಡ್ಡನ್ನು ಕ್ಲೋಸ್ ಮಾಡಿ ಅಕ್ಕಿ ರೊಟ್ಟಿನ ಬೇಯಿಸಾಯಿತು. ನೋಡ್ತಾ ಇರ್ಬೋದು, ಮೇಲೆಲ್ಲ ಹಸಿ ಹಸಿ ಕಮ್ಮಿ ಆಗಿದೆ, ಚೆನ್ನಾಗಿ ಬೆಂದಿದೆ. ಈಗ ಮತ್ತೊಂದು ಕಡೆ ತಿರುಗಿಸಿ ಒಂದು ನಿಮಿಷಗಳ ಕಾಲ ಅಕ್ಕಿ ರೊಟ್ಟಿನ ಬೇಯಿಸ್ಕೊಂಡು ಸಿದ್ಧ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ನೋಡ್ತಾ ಇದ್ದೀರಲ್ಲ, ಅಕ್ಕಿ ರೊಟ್ಟಿ ಒಂದು ಕಡೆ ಬಹಳ ಚೆನ್ನಾಗಿ ಬೆಂದಿದೆ, ಮತ್ತೊಂದು ಕಡೆನೂ ಒಂದು ನಿಮಿಷ ಬೆಂದರೆ ಸೂಪರಾಗಿ ಸಿದ್ಧವಾಗುತ್ತೆ. ಈಗಿಲ್ಲಿ ಮತ್ತೊಂದು ಕಡೆನೂ ಒಂದು ನಿಮಿಷಗಳ ಕಾಲ ರೊಟ್ಟಿನ ಬೇಯಿಸಾಯಿತು. ನೋಡ್ತಾ ಇದ್ದೀರಲ್ಲ, ಮತ್ತೊಂದು ಕಡೆನೂ ಬೆಂದಂಥ ರೊಟ್ಟಿ ಎಷ್ಟು ಸೊಗಸಾಗಿದೆ ಅಂತ. ಈಗ ಕಾವಲಿಯಿಂದ ಹೊರತೆಗೆಯೋಣ.
ಬಿಸಿ ಬಿಸಿಯಾಗಿ ಬೆಂದು ಸಿದ್ಧವಾಗಿರ್ತಕ್ಕಂಥ akki roti ನೋಡ್ತಾ ಇದ್ದರೆ ವಾವ್ ಅನ್ಸುತ್ತಲ್ಲ. ಖಂಡಿತ ಈ ಬಿಸಿ akki roti ಜೊತೆ ಹಿತಿಕಿದ ಅವರೆ ಬೇಳೆ ಮಸಾಲ ಸಾರು ಜೊತೆ ತಿಂತಾ ಇದ್ದರೆ ಆನಂದ ಅಲ್ಲ, ಪರಮಾನಂದ ಆಗುತ್ತೆ. ಬನ್ನಿ ನೆಕ್ಸ್ಟ್ ಇನ್ನೊಂದು ರೊಟ್ಟಿನ ಸಿದ್ಧ ಮಾಡ್ಕೊಳ್ಳೋಣ. ಆಹಾ, ಹಿತಿಕಿದ ಅವರೆ ಬೇಳೆಯ ಮಸಾಲ ಸಾರು ಬಿಸಿ ಬಿಸಿಯಾಗಿ, ಹಾಗೆ ಹಿತಿಕಿದ ಅವರೆ ಬೇಳೆಯ akki roti ಅದು ಸಹ ಬಿಸಿ ಬಿಸಿಯಾಗಿ, ಎರಡರ ಕಾಂಬಿನೇಷನ್ನು ಅದ್ಭುತದಲ್ಲೇ ಅದ್ಭುತ. ಖಂಡಿತ ನೀವು ಒಮ್ಮೆ ಈ ರೀತಿಯಾಗಿ ಹಿತಿಕಿದ ಬೇಳೆಯ akki roti ಒಮ್ಮೆ ಮಾಡಿ ನೋಡಿ, ಬಹಳ ಇಷ್ಟಪಡ್ತೀರಾ, ತುಂಬ ಚೆನ್ನಾಗಿರುತ್ತೆ. ವಿಶೇಷ ದಿನಗಳಲ್ಲಿ ಅಥವಾ ರಜಾ ಇದ್ದು ಮನೆ ಮಂದಿ ಎಲ್ಲ ಮನೇಲಿದ್ದಾಗ ಈ ರೀತಿಯಾದಂಥ ರೆಸಿಪಿ ಬಹಳ ಸೂಕ್ತವಾಗುತ್ತೆ. ಹಾಗೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಹಿತಿಕಿದ ಬೇಳೆಯ akki roti ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.